Sri Kshetra Durgastala ಅಂತ ನೀವು ಕೇಳಿರ್ತೀರಿ. ನನಗೆ ಭಕ್ತರು ಕೊಡ್ತಕ್ಕಂಥ ಅನ್ನ, ಭಕ್ತರು ಕೊಡೋದು, ಭಕ್ತರಿಂದ ನಾವು ಅನ್ನ ತಿಂತಾ ಇರೋದು, ಭಕ್ತರು ನಮಗೆ ಜೀವದಾತರು. ಶ್ರೀ ಕ್ಷೇತ್ರ ದುರ್ಗ ದುರ್ಗಾಸ್ಥಳದಲ್ಲಿ ಏನು ನೀವು ಕೊಡ್ತೀರಿ ಪ್ರತಿಯೊಂದು ಸಾರಿ ವೇಸ್ಟ್ ಆಗಬಾರ್ದು. ನೀವು ನೀವೇನು ಕೊಡ್ತೀರಿ ಅಕ್ಕಿ ವೇಸ್ಟ್ ಆಗಬಾರ್ದು. ಈ ತಂಗಿ ಒಂದು ದಿವಸ ನನಗೆ ಅಷ್ಟೊಂದು ಫೇಸ್ಬುಕ್ ಯೂಟ್ಯೂಬಲ್ಲಿ ಏನು ನೋಡೋಕೆ ಬರಲ್ಲ, ಆಟೋಮೆಟಿಕಲಿ ಏನು ನೋಡ್ತಾ ಇರ್ತೀನಿ, ತಂಗಿ ಕಾಣಿಸ್ಕೊಂಡ್ಬಿಡ್ತಾಳೆ. ಯಾವುದೋ ಬಡಬಗ್ರಿಗೆ ಅಂದಾಶ್ರಮ ಅಂದ ಆಂಧ್ರದರಿಗೆ ಬುದ್ಧಿ ಭ್ರಮಣದಲ್ಲಿ ಕಟಿಂಗ್ ಮಾಡ್ತಾಯಿದ್ರು. ಒಂದ್ಸಲ ತೆಗೆದು ನಂಗೆ ತೆಗಿಯೋಕೆ ನೋಡೋಕೆ ಬರಲ್ಲ, ಯಾರನ್ನ ಕರೆದು ತೆಗೆದು ನೋಡಪ್ಪ ಅಂದೆ. ನೋಡ್ತೀನಿ ಈ ಪುಣದ ಕಿತ್ತಿ ಗುಡ್ಲ ಹಾಕೊಂಡು ಮಾಡ್ತಿದ್ದೆ. ಬರ್ತೀನಿ ಹಿಂದೆ ದೇವಸ್ಥಾನ ಬಿಸಿ ಬರೋಕ್ಕಾಗಿಲ್ಲ ಹೇಳಿದ್ದೆ ತಂಗಿಗೆ, ನಾನು ಹಬ್ಬ ಕಾಲ ಮೇಲೆ ಬರ್ತೀನಿ ನಿಂಗೆ ಅಂತ. ನೋಡಿ ನೀವು ಕೊಟ್ಟಂಥ ಅಕ್ಕಿ, ನೋಡಿ ನೀವು ಕೊಟ್ಟಂಥ ಸೀರೆ, ನೋಡಿ ನೀವು ಕೊಟ್ಟಂಥ ಸೀರೆ ಈ ತಂಗಿ ಕೊಟ್ಬಿಡ್ತೀನಿ ಬಾಗಣ. ಪ್ರತಿ ವರ್ಷ ಬರಬೇಕಂತ ಬಾ ತಂಗಿ, ನಾನು ನಿಂಗೆ ಬಾಗಣ ಕೊಡ್ತೀನಿ, ಇದು ನಿನಗೆ ಬಾಗಣ ಆಗ್ಬೋದಾ ತಂಗಿ? ಅದು ಇನ್ನು ದಯವಿಟ್ಟು ಇಲ್ಲಿ ತಂಗಿ ಏನೋ ಸಹಾಯ ಅಮ್ಮ ಇರಲಿ ಬಿಟ್ಬಿಟ್ಟ, ಇರಲಿ ಬಿಟ್ಬಿಟ್ಟ, ಪರವಾಗಿಲ್ಲ, ನೀನು ಸೇವೆ ಮಾಡ್ತೀನಿ, ನನಗಿಂತ ನೀನು ದೊಡ್ಡವಳು, ನಾನು ಇನ್ನೂ ಸೇವೆ ಮಾಡಲ್ಲ. ದಯವಿಟ್ಟು ಈ ಈ ತಂಗಿ ಒಂದು ಸಣ್ಣ ನಿರಾಶ್ರಿತರ ಆಶ್ರಮ ಮಾಡ್ಕೊಂಡಾಳೆ. ನೋಡಿದ್ದೀನಿ ನಾನು, ಅಲ್ಲಿ ಕಟಿಂಗ್ ಮಾಡ್ತಾ ಇರ್ತಾರಂತೆ, ಶೆಡ್ ಹಾಕಿರ್ತಾರಂತೆ, ಸಹಾಯ ಮಾಡಿ ಆದಷ್ಟು. Durgastala ತಂದ್ಕೊಡಿ, ಪರವಾಗಿಲ್ಲ, ಅಲ್ಲಿ ಕೊಡ್ತೀವಿ, ನೋಡಿತೀರಿ ಎಲ್ಲ ಕಡೆ ಕೊಡ್ತೀವಿ. ಇನ್ನು ಪ್ರತಿ ಬಾರಿ ಏನು ಬರ್ತೀವಿ ತಂಗಿ ಯಾವಾಗ ಬರ್ತಾರೋ ಅಕ್ಕಿ ಕೊಡ್ತೀನಿ ನಾನು, ಅದು ನೀವು ನನಗೆ ಕೊಡ್ತೀರಾ ಭರವಸೆ ಮೇಲೆ ಆಗ್ಬೋದಾ? ಈ ತಂಗಿ ಅಡ್ರೆಸ್ ಹೇಳ್ತಾರೆ ನೋಡಿ, ಸಹಕಾರ ಮಾಡಿ ಶ್ರೀ ಕ್ಷೇತ್ರ ದುರ್ಗಾ ಸ್ಥಳಕ್ಕೆ ಸಹಾಯ ಮಾಡಿ, ನಾನು ತಂಗಿ ಮಾಡ್ತೀನಿ, ಇನ್ನು ಇನ್ನು ಹಲವ್ರಿಗೆ ಮಾಡ್ತೀನಿ. ನೋಡಿ ತಂಗಿ ಎಷ್ಟು ಅವ್ರಿಗೆ ಸೀರೆ ಕೊಟ್ಬಿಡು. ನೋಡಿ ನಮ್ಮ ಭಕ್ತರೇ, ದಯವಿಟ್ಟು ನೀವು ಕೊಡ್ತಕ್ಕಂಥ ಸೀರೆ ಯಾವುದು ವ್ಯರ್ಥ ಆಗಲ್ಲ. ನನ್ನ ತಂಗಿ ಹೇಳಿ ಸತ್ಯ, ಏನೇ ಮಾಡಿ ಜನಸೇವೆ ಮಾಡಬೇಕು ಅಂದ್ರೆ ರಾಜಕೀಯ ಸೇರ್ಕೋಬೇಕು, ದೊಡ್ಡದು ಹೋಗ್ಬೇಕು ಅಂತ ಏನಿಲ್ಲ, ಕೈಲಿ ಕೊಡೋಕೆ ದೊಡ್ಡ ಮನಸ್ಸಿರ್ಬೇಕಷ್ಟೇ. ತಂಗಿ ದೊಡ್ಡ ಕೆಲಸ ಮಾಡ್ತಾಳೆ, ಒಂದ್ಸಲ ತಂಗಿ ಪಕ್ಕ ನಿಂತ್ಕೊಂತೀನಿ, ಯಾರನ್ನ ಬ್ಯಾಡ್ ಮೆಸೇಜ್ ಮಾಡಬೇಡಿ. ತಂಗಿ ಅವಳು ಆಗ್ಬೋದಾ? ಅದಾ ಒಂದ್ಸಲ ಜೋರಾಗಿ ಒಂದ್ಸಲ ನನ್ನ ತಂಗಿ ಒಂದ್ಸಲ ಗ್ಲಾಸ್ ಹಾಕಿ ಅಲ್ವಾ?